ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿದೆ. ಎಲ್ಲರಿಗೂ ನಮಸ್ಕಾರ. ಈ ಹಲಸಿನಕಾಯಿ ಹಣ್ಣು ಅಂತ ಹೇಳಿದರೆ ನಮಗೆ ಅದರಿಂದ ಬೇರೆ ಬೇರೆಯಾದಂಥ ವಸ್ತುಗಳನ್ನೆಲ್ಲ ತಿಂಡಿ, ಪಲ್ಯ, ಸಾಂಬಾರಿಗೆಲ್ಲ ತಯಾರಿಸಲಿಕ್ಕೆ ಆಗ್ತದೆ. ನೋಡಿ, ಈ ಹಲಸಿನ ಕಾಯಿ ಇರುವಾಗ ನಾವು ಅದರಿಂದ ಈ ಪಲ್ಯ ಮಾಡ್ತೇವೆ. ಅದೇ ರೀತಿ ಈ ಅದರ ಎಲೆ ಹಲಸಿನಿಂದ ನಾವು ಕಬಾಬು, ಮಂಚೂರಿ ಹೀಗೆ ಬೇರೆ ಬೇರೆ ರೆಸಿಪಿ ಎಲ್ಲ ಮಾಡ್ತೇವೆ. ಅದೇ ರೀತಿ ಅದನ್ನು ನಮಗೆ ಸಾಂಬಾರು ಪಲ್ಯ ಕೂಡ ಮಾಡಲಿಕ್ಕೆ ಆಗ್ತದೆ. ಅದೇ ರೀತಿ ನಮಗೆ ಈ ಹಲಸಿನ ಹಣ್ಣಿನಿಂದ ನಾವು ಅದೇ ರೀತಿ ಪಾಯಸ, ಶೀರಾ ಹೀಗೆಲ್ಲ ಮಾಡ್ತೇವೆ. ಅದೇ ರೀತಿ ಬೇಸಿಗೆಗಾಲದಲ್ಲಿ ಕಾಯಿ, ಹಲಸಿನ ಕಾಯಿ ನಾವು ಒಣಗಿಸಿ ಹಪ್ಪಳ ಮಾಡ್ತೇವೆ. ಅದೇ ರೀತಿ ನಾವೀಗ ಹಲಸಿನಕಾಯಿ ಸೀಸನ್ ಹಣ್ಣಿನ ಸೀಸನ್ ಮುಗಿದ ನಂತರ ನಮಗೆ ಈ ಹಲಸಿನಕಾಯಿ ಸಿಗುವುದಿಲ್ಲ. ಆಗ ನಾವೇನು ಮಾಡ್ತೇವೆ, ಹಲಸಿನಕಾಯಿಯನ್ನು ನಾವು ಉಪ್ಪಿನಲ್ಲಿ, ಆ ಸೊಲೆಯನ್ನು ನಾವು ಉಪ್ಪಿನಲ್ಲಿ ಹಾಕಿ ಪ್ರಿಸರ್ವೇಟಿವ್ ಮಾಡ್ತೇವೆ. ಆಗ ನಮಗೆ ಅದನ್ನು ಹಲಸಿನಕಾಯಿ ಇಲ್ಲದ ಸೀಸನ್ನಲ್ಲಿ ನಾವು ತೆಗೆದು ಬೇರೆ ಬೇರೆ ರೀತಿಯಾದಂಥ ಅದರಿಂದ ರೆಸಿಪಿಯೆಲ್ಲ ಟ್ರೈ ಮಾಡುವಂಥದ್ದು ಸಾಮಾನ್ಯ. ಈ ಉಪ್ಪಿನಲ್ಲಿ ಹಾಕಿಟ್ಟಂಥ ಈ ಹಲಸಿನ ಸೊಲೆಯಿಂದ ನಾವು ಈ ಪಲ್ಯ, ಸಾಂಬಾರೆಲ್ಲ ಮಾಡ್ತೇವೆ. ಅದೇ ರೀತಿ ಹಾಗೆ ಉಪ್ಪಿನಲ್ಲಿ ಹಾಕಿಟ್ಟ ಹಲಸಿನ ಸೊಲೆಯಿಂದ ರೊಟ್ಟಿಯನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ಆದರೆ ನಾನಿಲ್ಲಿ ಇವತ್ತು ಈ ಉಪ್ಪಿನಲ್ಲಿ ಹಾಕಿಟ್ಟ ಹಲಸಿನ ಸೊಲೆಯಿಂದ ಒಂದು ವಡೆ ರೆಸಿಪಿಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ಇಲ್ಲಿ ಹಲಸಿನಕಾಯಿಯ ಸೊಲೆಯನ್ನು ತಗೊಂಡಿದ್ದೇನೆ, ಉಪ್ಪಿನಲ್ಲಿ ಹಾಕಿಟ್ಟದ್ದು. ಇದನ್ನು ನಾನು ನಿನ್ನೆ ಸಂಜೆ ನೀರಿನಲ್ಲಿ ನೆನೆ ಹಾಕಿದ್ದೆ. ಇವತ್ತು ಅದನ್ನೊಂದು 2-3 ಸಲ ನೀರಿನಲ್ಲಿ ತೊಳೆದು ತೆಗೆದುಕೊಂಡಿರುವಂಥದ್ದು. ಈಗ ಅದು ನೋಡಿ ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ. ಈಗ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಮೊದಲು ಗ್ರೈಂಡ್ ಮಾಡಿಕೊಳ್ತಿದ್ದೇನೆ. ಈಗ ಹಲಸಿನ ಸೊಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಅಲ್ವಾ, ನಾನು ಆದಷ್ಟು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ. ಈಗ ಈ ಉಪ್ಪಿನಲ್ಲಿ ಹಾಕಿಟ್ಟ ಹಲಸಿನ ಸೊಲೆ ಆದ ಕಾರಣ ಇದರಲ್ಲಿ ನಮಗೆ ಉಪ್ಪಿನ ಅಂಶ ಇರ್ತದೆ. ಅದನ್ನು ಬೇಕಿದ್ರೆ ಮತ್ತೆ ನೋಡಿಕೊಂಡು ನಾವು ಉಪ್ಪನ್ನು ಸೇರಿಸಿಕೊಂಡ್ರೆ ಆಯಿತು. ಈಗ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಗ್ರೈಂಡ್ ಮಾಡ್ತಿದ್ದೇನೆ. ತುಂಬ ನೀರು ಸೇರಿಸಲಿಕ್ಕಿಲ್ಲ, ನಮಗೆ ಇದನ್ನು ವಡೆ ತಟ್ಟಲಿಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಅದಕ್ಕಾಗಿ. ನೋಡಿ, ನಾನೀಗ ಉಪ್ಪಿನಲ್ಲಿ ಹಾಕಿಟ್ಟಂಥ ಹಲಸಿನ ಸೊಲೆಯನ್ನು ಗ್ರೈಂಡ್ ಮಾಡಿ ತಂದಿದ್ದೇನೆ.
ನೋಡಿ, ನಾನೀಗ ಗ್ರೈಂಡ್ ಮಾಡಿದಂತಹ ಈ ಉಪ್ಪಿನ ಹಲಸಿನ ಸೊಳೆಯನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಇನ್ನು ಇವಾಗ ನಾನು ಇದಕ್ಕೆ ಒಂದ ಪುಡಿ ಮಾಡಿದಂಥ ಒಂದು ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸಬೇಕು ಅಥವಾ ಕಾರ್ನ್ ಫ್ಲೋರನ್ನು ಸೇರಿಸಿಕೊಳ್ಬೇಕು. ನಾನಿಲ್ಲಿ ಇವಾಗ 1 ಕಪ್ಪು ಗ್ರೈಂಡ್ ಮಾಡಿದಂತಹ ಉಪ್ಪಿನ ಹಲಸಿನ ಸೊಳೆಗೆ ಇಲ್ಲಿ ಒಂದು 3/4 ಕಪ್ ಆಗುವಷ್ಟು ಕಾರ್ನ್ ಫ್ಲೋರನ್ನು ನಾನು ಸೇರಿಸ್ಕೊಳ್ತಿದ್ದೇನೆ. ನೋಡಿ, ಇವಾಗ ಇದಕ್ಕೆ ನಾನು 1 ಕಪ್ ಗ್ರೈಂಡ್ ಮಾಡಿದಂತಹ ಉಪ್ಪಿನಲ್ಲಿ ಹಾಕಿಟ್ಟ ಹಲಸಿನ ಸೊಳೆಗೆ 3/4 ಕಪ್ ಆಗುವಷ್ಟು ಕಾರ್ನ್ ಫ್ಲೋರು, ಅದೇ ರೀತಿ 1 ಚಮಚ ಜೀರಿಗೆ, 2ರಿಂದ 3 ಎಸಳು ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿಕೊಂಡಿದ್ದೇನೆ. ಅದೇ ರೀತಿ 3 ಚಮಚ ಆಗುವಷ್ಟು ಕೆಂಪು ಮೆಣಸಿನ ಹುಡಿಯನ್ನು ನಾನು ಸೇರಿಸಿಕೊಂಡಿದ್ದೇನೆ. ಅದೇ ರೀತಿ ಚಿಟಿಕೆ ಅರಶಿನ, ಒಂದು ನೀರುಳ್ಳಿಯನ್ನು ನಾನು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿಕೊಳ್ಬೇಕು. ಆಲ್ರೆಡಿ ಈಗ ಹಲಸಿನ ಸೊಳೆಯಲ್ಲಿ ಉಪ್ಪಿನ ಅಂಶ ಇರ್ತದೆ, ಅದಕ್ಕೆ ನಾವು ನೋಡಿಕೊಂಡು ಸೇರಿಸಿಕೊಳ್ಬೇಕು. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ. ನೋಡಿ, ಇವಾಗ ನಾನು ಹಿಟ್ಟು ಗಟ್ಟಿಯಾಗಲಿಕ್ಕೆ ಇದಕ್ಕೆ ಮತ್ತೆ ಕೂಡ ಸ್ವಲ್ಪ ಕಾರ್ನ್ ಫ್ಲೋರ್ ಹಿಟ್ಟನ್ನು ಸೇರಿಸಿಕೊಂಡೆ. ಇದರಲ್ಲಿ ಸಾಧಾರಣವಾಗಿ ನಾನು ಇಲ್ಲಿ 1 3/4 ಕಪ್ ಆಗುವಷ್ಟು ಕಾರ್ನ್ ಫ್ಲೋರ್ ಹಿಟ್ಟನ್ನು ಸೇರಿಸಿಕೊಂಡಿದ್ದೇನೆ 1 ಕಪ್ಪು ಹಲಸಿನ ಸೊಳೆಗೆ. ಇವಾಗ ನಾನೊಂದು 1/4 ಕಪ್ ಆಗುವಷ್ಟು ರವೆಯನ್ನು ಇದರ ಮೇಲೆ ಹಾಕಿಕೊಳ್ತಿದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಸ್ವಲ್ಪ ಕ್ರಿಸ್ಪ್ನೆಸ್ ಬರಲಿಕ್ಕೆ. 1/4 ಕಪ್ ರವೆಯನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ತಿದ್ದೇನೆ. ನೀವಿಲ್ಲಿ ಕಾರ್ನ್ ಫ್ಲೋರು ಹಿಟ್ಟಿನ ಬದಲು ಬೇಕಿದ್ದರೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿಕೊಳ್ಬೋದು. ಯಾಕಂದರೆ ಈ ಉಪ್ಪಿನಲ್ಲಿ ಹಾಕಿಟ್ಟ ಹಲಸಿನ ಸೊಳೆ ಹೆಚ್ಚಾಗಿ ನೀರು ಬಿಡ್ತದೆ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ನಮಗೆ ಉಂಡೆ ಕಟ್ಟಲಿಕ್ಕೆ ಬರಬೇಕಿತ್ತು.
ಈ ರೀತಿಯಾಗಿ. ನಾನು ಇವಾಗ ಇಲ್ಲಿ ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ನಾನು ಇದಕ್ಕೆ ತೆಂಗಿನೆಣ್ಣೆಯನ್ನು ಹಾಕಿಲ್ತಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ, ಅಷ್ಟರವರೆಗೆ ನಾವೀವಾಗ ವಡೆಯನ್ನು ತಟ್ಟಿಕೊಳ್ಳುವ. ನೋಡಿ, ನಾನು ಇಲ್ಲಿ ಎರಡು ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಈಗ ನಾವು ಇದರಲ್ಲಿ ವಡೆಯನ್ನು ತಟ್ಟಿಕೊಳ್ಳುವಂಥದ್ದು. ನಿಮಗೆ ಬಾಳೆ ಎಲೆ ಇಲ್ಲದಿದ್ದರೆ ನೀವು ಪ್ಲಾಸ್ಟಿಕಲ್ಲಿ ಕೂಡ ಇದನ್ನು ತಟ್ಟಿಕೊಳ್ಬೋದು. ನೋಡಿ, ಬಾಳೆ ಎಲೆಗೆ ನಾವು ಈ ರೀತಿಯಾಗಿ ಎಣ್ಣೆಯನ್ನು ಸವರಿಕೊಳ್ಬೇಕು. ಆನಂತರ ಹಿಟ್ಟನ್ನು ಉಂಡೆ ಮಾಡೋದು, ಅದರ ಮೇಲೆ ಇಟ್ಟುಕೊಂಡು ತಟ್ಟಿಕೊಳ್ಳುವಂಥದ್ದು. ನಿಮಗೆ ಬೇಕಾದ ಆಕಾರಕ್ಕೆ ತಟ್ಟಿಕೊಳ್ಳಿ. ಆನಂತರ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಂಥದ್ದು. ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡಕ್ಕೆ ಉಂಡೆ ಮಾಡಿಕೊಂಡು ತಟ್ಟಿಕೊಳ್ಳಿ. ನೋಡಿ, ಒಂದು 2 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಇದನ್ನು ಮಗುಚಿ ಹಾಕಿ ಬೇಯಿಸಿಕೊಳ್ಬೇಕು. ಇವಾಗ ಮಗುಚಿ ಹಾಕಿ ಅಲ್ವಾ, ಇದನ್ನು ನಾವು ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡಿಕೊಳ್ಬೇಕು. ಇಲ್ಲಿ ನಾನು ರವೆಯನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ನೀವು ಇದು ಆಪ್ಷನಲ್, ನಿಮಗೆ ರವೆ ಬೇಡ ಅಂತ ಇದ್ದರೆ ಇಲ್ಲಿ ಸ್ಕಿಪ್ ಮಾಡ್ಬೋದು. ಬರೀ ಅಕ್ಕಿ ಹಿಟ್ಟು ಅಥವಾ ಈ ಕಾರ್ನ್ ಫ್ಲೋರ್ ಹಿಟ್ಟಲ್ಲಿ ಕೂಡ ಇದನ್ನು ಫ್ರೈ ಮಾಡ್ಬೋದು.
ಅಂದರೆ ಇದು ಹಲಸಿನ ಸೊಳೆ ನೀರಿನ ಅಂಶ ಬಿಡುವ ಕಾರಣ ನಾವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲವರ್ ಹಿಟ್ಟನ್ನು ಇಟ್ಟುಕೊಳ್ಬೇಕು. ನಂತರ ಅದಕ್ಕೆ ನಮಗೆ ಉಂಡೆ ಕಟ್ಟುವುದಕ್ಕೆ ಬರುವವರೆಗೆ ಇದನ್ನು ನಾವು ಸೇರಿಸಿಕೊಂಡು ಹಿಟ್ಟನ್ನು ಕಲಸಿಕೊಳ್ಳಬೇಕು. ನೋಡಿ, ನಮ್ಮ ವಡೆ ಫ್ರೈ ಆಗಿದೆ ನೋಡಿ, ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ನಮ್ಮ ಉಪ್ಪಿನಲ್ಲಿ ಹಾಕಿಟ್ಟಂತಹ ಹಲಸಿನ ಸೊಳೆಯ ವಡೆ ಯಾವ ರೀತಿಯಾಗಿ ಬಂದಿದೆ ಅಂತ, ಬಹಳ ಸೂಪರಾಗಿ ಬಂದಿದೆ ನೋಡಿ. ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿದೆ. ಇವಾಗ ನಾವು ಉಪ್ಪಿನಲ್ಲಿ ಹಾಕಿಟ್ಟಂತಹ ಹಲಸಿನ ಸೊಳೆಯಿಂದ ಮಾಡಿದಂತಹ ಈ ವಡೆಯನ್ನು ಟೇಸ್ಟ್ ನೋಡುವ. ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ. Super taste. ಈ ಉಪ್ಪಿನ ಸೊಲೆಯಲ್ಲಿ ಹಾಕಿಟ್ಟಂತಹ ಹಲಸಿನ ಸೊಲೆಯಿಂದ ಮಾಡಿದ ವಡೆ ಬಹಳ ಒಂದು ಟೇಸ್ಟಾಗಿ ಬಂದಿದೆ, ಒಳ್ಳೆ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ಹಾಗೆ ಯಾರಾದರೂ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ಹೈಪ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.